ನನ್ನ ಮಕ್ಕಳು ನೋಡಿದ್ರು, ಅಲ್ಲ ಕಣಯ್ಯ ಪ್ರಸಾದನೇ ಇದು, ಚರ್ಪು ಕಚ್ಚಿ ಚರ್ಪು ಕೊಟ್ಟಂಗೆ ಕೊಡ್ತಿದ್ದೇನೆ, ಕುಡಿ ಒಂದಿಷ್ಟ.
ಒಂದು ಸಲ ಶೃಂಗೇರಿಗೆ ಹೋದಾಗ ಒಬ್ಬರು ಹಿರಿಯ ರಾಜಕಾರಣಿ ಅವ್ರಿಗೆ ಬಂದು ಬಂದ ತಕ್ಷಣ ಅವ್ರಿಗೊಂದು ಪಂಚೆ ಕೊಟ್ಟರು. ಕಳ ಪಂಚೆನಾ ನನಗೆ ತಕ್ಷಣ ಬೇರೆಯವ್ರಿಗೆ ಕೊಡಿಸೋದು, ಅವ್ರಿಗೆ ಕೊಡಿ ಅಂತ ಹೇಳೋದು. ಹಾಗೆ ನೋಡೋ ದೊಡ್ಡವ್ರು ಕೊಟ್ಟಿದ್ದು ನಾನೇ ಇಟ್ಕೊಳ್ಬೇಕು ಆ ಥರನೂ ಇರಲಿಲ್ಲ. ಯಾವ
ಎರಡು ಸಾವಿರದ ಒಂಬತ್ತಕ್ಕೆ ನೋಡಿ, ನಿನ್ನೆ ಮೊನ್ನೆ ಗುರುಪೂರ್ ಗುರುಪೂರ್ಣಿಮೆ ಆಯಿತು. ಗುರುಪೂರ್ಣಿಮೆ ಹಿಂದಿನ ದಿವಸ ಎರಡು ಸಾವಿರದ ಒಂಬತ್ತಲ್ಲಿ ನಮ್ಮ ವೇದಿಕೆ ಮಾಡಿಸಿದ್ರು ಗುರುನಾಥರು. ಹದಿನಾಲ್ಕು ಮಂದಿ ಯಾರೋ ಒಬ್ಬರು ಮಂದಿ ಮಾಡ್ಸಾಯ ಅಂತಂದರು. ನಮ್ಮಲ್ಲಿ ಚರ್ಚೆ ಆಗ್ತಿತ್ತು. ರಾತ್ರಿ ಫೋನ್ ಬಂತು ಎರಡು ಸಾವಿರದ ಒಂಬತ್ತು ಒಂಬತ್ತನೇ ಇಸ್ವಿಲಿ. ಆಮೇಲೆ ನೋಡಯ್ಯ, ನಾನು ಸಂಕಲ್ಪ ಮಾಡೀನಿ, ನೀವು ಹದಿನಾಲ್ಕು ಊರಲ್ಲಿ ಒಬ್ಬರ ಮನೇಲಿ ಮಾಡಿಸ್ಬೇಕು, ನೀವು ತೀರ್ಮಾನ ಮಾಡಬೇಕು ಅಂತಂದರು. ಆದೇಶ ಕೊಟ್ಟರು. ನಾ ಹಿಂಗೆ ನಮ್ಮ ಮನೇಲಿ ನಮ್ಮ ತಂದೆ ತಾಯಿ ಇದ್ದರು, ತಂದೆ ಈಗಲಿದ್ದಾರೆ, ತಾಯಿ ಇದ್ದರು. ಅಮ್ಮ ಈ ಥರ ಅಂತೀಯರೇ ವೇದಿಕೆ ಮಾಡ್ಸೋಣ ಅಂದರು. ಆಯಿತು ಮಗು ಮಾಡಿಸು ಅಂತಂದರು. ಹೋಗ್ಬಿಟ್ಟು ಫೋನ್ ಮಾಡಿಸಿ, ಮತ್ತೆ ಯಾರಿಗೋ ಯಾರ ಮನೇಲಿ ಇದ್ದರು ಫೋನ್ ಮಾಡ್ಸೋಣ, ಸರ್ ನಮ್ಮಲ್ಲಿ ಮಾಡಿಸ್ತೀವಿ. ಆಯ್ತು ಕಣಯ್ಯ, ಪಾತ್ಕೆ ತಗೊಂಡು ಹೋಗೋದು ಪೂಜೆ. ರಾತ್ರಿ ರಾತ್ರಿ ಶಕ್ತಿಧರ್ ಬಂದರು, ಎಲ್ಲ ವೇದಿಕೆ ಆಯಿತು. ಎಲ್ಲ ಸಿಮೆಂಟು ಮರಳು ನಮ್ಮಲ್ಲೇ ಇತ್ತು, ಕಾಕತಾಳೀಯವಾಗಿ ಏನೋ ಥರ ಮಾಡಿಸ್ಕೊಟ್ಟಿದ್ದು, ಅದರಲ್ಲೇ ಆಯಿತು. ಎರಡು ಸಾವಿರದ ಹತ್ತಕ್ಕೆ ಗುರುಪೂರ್ಣಿಮೆ ಗುರುಪೂರ್ಣಿಮೆ ಮಾಡಿಸೇ ಹೋದರು ಶಕ್ತಿಧರ್ ಹೇಳಿದರು ಮಾಡಿಸೋಗಿ ಅಂತ. ಅದಾದ್ಮೇಲೆ ಸ್ವಲ್ಪ ದಿವಸ ಗುರುನಾಥರು ಬಂದರು. ಅಡಿಕೆ ಕುಯ್ಲ್ ಟೈಮು. ತುಂಬ ಜನ ನಮ್ಮೂರಲ್ಲಿ ಗುರುವಿನ ಸಂಪರ್ಕ ಜಾಸ್ತಿ ಇತ್ತು. ಹತ್ತು ಗಂಟೆ ಟೈಮಿಗೆ ಬಂದರು. ನಮ್ಮಲ್ಲಿ ತಿಂಡಿ ಮಾಡಿದರು, ಉಪ್ಪಿಟ್ಟು ಮಾಡಿದ್ರು. ಐದು ಜನಿಗೆ ಅಷ್ಟೊಂದು ಅರ್ಧ ಕೆ ಜಿ ಹಾಕಿ ಉಪ್ಪಿಟ್ಟು ಮಾಡಿದರು. ಉಪ್ಪಿಟ್ಟು ಮಾಡಿದಾಗ ಗುರುನಾಥರು ಬಂದರು, ಗುರುನಾಥರು ಬಂದರು ಅಂತ ಒಂದು ಎರಡು ಕಾರಲ್ಲಿ ಬಂದರು. ಅವರೊಂದು ಹತ್ತು ಹನ್ನೆರಡು ಜನ ಬಂದಿದ್ದರು. ನಮ್ಮದಿನ್ನೂ ತಿಂಡಿ ಆಗಿತ್ತಿಲ್ಲ. ಬಂದರು, ಇದೇ ಒಳಗೆಲ್ಲ ಕೂತ್ಕೊಂಡ್ರು. ಆಮೇಲೆ ಗುರುನಾಥರು ಬಂದರು, ಗುರುನಾಥರು ಬಂದರು. ನಮ್ಮ ಬ್ರಾಹ್ಮಿನ್ಸ್ ಬೇಕಲ್ಲಿ ತುಂಬ ಜನ ಸಹ ಇದ್ದಿದ್ದು. ಬಂದು ಅವರೊಂದು ಇಬ್ಬರು ಮೂವತ್ತು ನಲ್ವತ್ತು ಜನ ಬಂದರು. ಅಡಿಕೆ ಸುಲಿಯರು ಎಲ್ಲ ಇದು ಇದು ಎಲ್ಲರೂ ಗುರುನಾಥ ಸಂಪರ್ಕ ಇತ್ತು ನಮಗೆ. ಒಂದು ನೂರು ಜನ ಆಗೇ ಬಿಟ್ರು. ಇಲ್ಲೆಲ್ಲ ಭರ್ತಿ ಆಗಿಲ್ಲ, ನೂರು ಜನ ಆಗೇ ಬಿಟ್ರು. ಆಮೇಲೆ ಗುರುನಾಥರು ತಿಂಡಿ ಏನು ಮಾಡಿಸಿದೀಯ ಅಂದರು. ಸೊ ಉಪ್ಪಿಟ್ಟು ಮಾಡಿ ನಮ್ಮ ತಮ್ಮ ನಮ್ಮ ತಾಯಿ ಅಷ್ಟೊತ್ತಿಗೆ ಒಂದು ಕೇಸರಿ ಬಾತ್ ಮಾಡಿ, ಬರೀ ಬಂದಾಗ ಏನಾರು ಕೊ ಸ್ವೀಟ್ ಕೊಡ್ಬೇಕಲ್ಲ, ಒಂದು ಒಂದು ಕೆ ಜಿ ರವೆ ಹಾಕಿ ಕೇಸರಿ ಬಾತ್ ಮಾಡಿದ್ರು, ಒಂದೊಂದುವರೆ ಕೆ ಜಿ. ಆಮೇಲೆ ತಾಂಬಾರೆ ಉಪ್ಪಿಟ್ಟು ಅಂದರು. ಬೇರೆ ಪಾತ್ರೆಗೆ ಹಾಕೊಂಡು ಕೊಟ್ಟೆ, ಸಣ್ಣ ಬಕೆಟ್ಗೆ ಹಾಕೊಂಡು ಮುಟ್ಟಿರು.
ಕೊಡೆಯ ಎಲ್ಲರಿಗೂ ಅಂದರು. ನಾನು ಅಷ್ಟೊತ್ತಿಗೆ ಯೋಚನೆ ಮಾಡಿದೆ, ನೂರು ಜನ ಇದ್ದಾರೆ ಕನಿಷ್ಠ ಅಂದ್ರೂ. ನೂರು ಜನಕ್ಕೆ ಕೊಡಬೇಕು ಅಂದರೆ ಐದು ಜನಕ್ಕಾಗಿ ಉಪ್ಪಿಟ್ಟು, ಒಂದು ಹದಿನೈದು ಜನಕ್ಕೆ ಕೊಡ್ಬೋದು ಜಾಸ್ತಿ ಅಂದರೆ. ಒಂದು ಚಮಚ ತಗೊಂಡೆ ಸರ್, ಟೀ ಸ್ಪೂನ್ ತಗೊಂಡೆ. ಯಾಕೆಂದರೆ ಗುರುನಾಥರು ಮುಟ್ಟಿದ್ದು ಊಟ ಎಲ್ಲ ತಿಂಡಿ ಅಲ್ಲ, ಪ್ರಸಾದ ಇದು. ನನ್ನ ಮಕ್ಕಳು ನೋಡಿದ್ರು, ಅಲ್ಲ ಕಣಯ್ಯ ಪ್ರಸಾದನೇ ಇದು, ಚರ್ಪು ಕಚ್ಚಿ ಚರ್ಪು ಕೊಟ್ಟಂಗೆ ಕೊಡ್ತಿದ್ದೇನೆ, ಕೊಡೆ ಒಂದಿಷ್ಟ ಅಂತಂದರು. ಉಪ್ಪಿಟ್ಟು ಕಣೆ ಇದು, ಉಪ್ಪಿಟ್ಟು ತಿಂಡಿ ಅಂತಂದ್ರು. ನಾನೇನು ತಿಳ್ಕೊಂಡೆ, ಆಯಿತು ಯಾರಿಗೆ ಎಷ್ಟು ಸಿಗುತ್ತೋ ಅಷ್ಟು ಸಿಗುತ್ತೆ ಅಂತಂದ್ಬಿಟ್ಟು ಫುಲ್ ಇಷ್ಟಿಷ್ಟು ಎಲ್ಲರಿಗೂ ಒಂದು ಹೋಟ್ಲಲ್ಲಿ ಕೊಟ್ಟಷ್ಟು. ಬಟ್ ನಾವು ತಿನ್ನೋ ಒಂದು ಕಾಲು ವಾಸಿ ಇಟ್ಕೊಳ್ಳಿ, ಮ್ಯಾಕ್ಸಿಮಮ್ ಐದು ಜನ ಒಂದು ಇಪ್ಪತ್ತು ಜನಕ್ಕೆ ಕೊಡ್ಬೋದು ಅಷ್ಟು ಕೊಡ್ತಾ. ಆ ಟೈಮಲ್ಲಿ ಮಾಯೇನು ಮುಸುಕುತ್ತೆ, ನೂರು ಜನಿಗೂ ಕೊಟ್ಟಿದ್ದೀನಿ. ನನ್ನ ತಮ್ಮ ಕೇಸರಿ ಬಾತ್ ಮಾಡಿದ್ರು, ಸ್ವೀಟ ಕೊಡ್ತಾ ಬಂದಿದ್ರು. ನೂರು ಜನಕ್ಕೆ ಕೊಟ್ಟರೆ ಉಳೀತು. ಮತ್ತು ಅವರು ಬಂದು ಇಸ್ಕೊಂಡ್ರು, ನೀವೆಲ್ಲ ತಾಳ್ರಿ ಅಂದರು, ಅವರು ಇಸ್ಕೊಂಡ್ರು. ಇನ್ನೂ ನಾಲ್ಕು ಜನಕ್ಕೆ ಆಗೋಷ್ಟಾಯಿತು. ನಾಯಿ ಬಂದು ಅದಕ್ಕೊಂಚೂರು ಹಾಕಯ್ಯ ಅಂದ್ರೆ ಅದಕ್ಕೂ ಹಾಕ್ತೆ. ಇನ್ನೂ ಎರಡು ಮೂರು ಜನಕ್ಕೆ ಉಳಿದಿತ್ತು. ನೂರು ಜನಿಗೆ ಆಗುವಷ್ಟು ಉಪ್ಪಿಟ್ಟನ್ನ ನಾನು ಕೊಟ್ಟು ನಾನು ಕೈ ಕೈಯಾರೆ ಕೊಟ್ಟಿದ್ದೀನಿ, ನಂಗೆ ಗೊತ್ತಾಗಲಿಲ್ಲ. ನಕ್ಕರು ಆಮೇಲೆ, ಏನೇ ಎಲ್ಲರಿಗೂ ಆಯ್ತಾನೆ ಅಂದರು. ಚೆರ್ಪು ಕೊಟ್ಟಂಗೆ ಕೊಡ್ತೀಯಲ್ಲ ಅಂದರು. ನನಗೆ ಗೊತ್ತಾಯಿತು ಇದೇನಾಗ್ತದೆ. ಆಮೇಲೆ ಫ್ಲ್ಯಾಶ್ ಆಯಿತು, ಸುಮ್ಮನೆ ರಯ್ಯ ಗುರು ಗೌಪ್ಯ ಕಣೆ, ಇಟ್ಕೋಬೇಕಾಗಿ ಇಟ್ಕೆ.
ಯಾವುದೋ ಒಂದು ದೊಡ್ಡ ಉತ್ಸವ ಮಾಡು ಏನು ಹೇಳ್ತಿರ್ಲಿಲ್ಲ ಅವರು. ಅಷ್ಟು ನೋಡಿ ಅವತ್ತು ದ ಗುರುಗಳು ಬಂದಾಗ ಬಂದಂತಹ ಎಲ್ಲ ರೀತಿಯ ದವಸ ಧಾನ್ಯಗಳು ಉಳಿದಿದ್ದನ್ನು ಕೂಡ ಒಂದು ಲಾರಿ ಮಾಡಿ ಅದಷ್ಟನ್ನು ಹಾಕಿ ಭಕ್ತ ಭಕ್ತರುಗಳನ್ನು ಇಬ್ಬರನ್ನು ಕಳಿಸಿ ಅವರು ಹೋಗಿ ಅಷ್ಟನ್ನು ಕೊಟ್ಟು ಬನ್ನಿ ಅಂತ ಹೇಳ್ತಿದ್ರು. ಒಂದು ಅವ್ರ ಮನೆಗೆ ಉಪಯೋಗಿಸ್ಕೊಳ್ತಿರ್ಲಿಲ್ಲ ಅವರು. ಹಾಂ, ಹಾಗೆ ಕೊಟ್ಬಿಡೋ ಅವರು. ಅದೇ ಶೃಂಗ ಹಾಂ ಶೃಂಗೇರಿ ಮಠಕ್ಕೆ ಹೋಗ್ತಿದ್ರಲ್ಲ ಅವರು, ಶೃಂಗೇರಿ ಮಠದಲ್ಲಿ ಹಾಗೇನೆ ಅವರದ್ದು. ಅಲ್ಲೊಂದ್ಸಲ ಕೂಡ ಅವರು ತಮ್ಮ ಮನೆಗಾಗಲಿ ಹಸುಗಳಲ್ಲಿ ಇನ್ನೊಬ್ಬಂಗಾಗಲಿ ಕೊಡ್ತಿರಲಿಲ್ಲ. ಅಷ್ಟನ್ನು ಕೂಡ ಮತ್ತೆ ಮೂಟೆ ಕಟ್ಟಿ ಏನೇನು ಉಳಿದಿದೆಯೋ ತರಕಾರಿಯಿಂದ ಹಿಡಿದು ಕಾಳುಗಳು ಧಾನ್ಯಗಳವರೆಗೂ ಕೂಡ ಅಷ್ಟನ್ನು ತಗೊಂಡೋಗಿ ಅವರು ಗುರುಗಳಿಗೆ ವಾಪಸ್ ಬರ್ತಾಯಿದ್ರು. ಗು ಒಂದ್ಸಲ ಶೃಂಗೇರಿಗೆ ಹೋದಾಗ ಒಬ್ಬರು ಹಿರಿಯ ರಾಜಕಾರಣಿ ಅವ್ರಿಗೆ ಬಂದು ಬಂದ ತಕ್ಷಣ ಅವ್ರಿಗೊಂದು ಪಂಚೆ ಕೊಟ್ಟರು. ಕಳ ಪಂಚೆನಾ ನನಗೆ ತಕ್ಷಣ ಬೇರೆಯವ್ರಿಗೆ ಕೊಡಿಸೋದು, ಅವ್ರಿಗೆ ಕೊಡಿ ಅಂತ ಹೇಳೋದು. ಹಾಗೆ ನೋಡೋ ದೊಡ್ಡವ್ರು ಕೊಟ್ಟಿದ್ದು ನಾನೇ ಇಟ್ಕೊಳ್ಬೇಕು ಆ ಥರನೂ ಇರಲಿಲ್ಲ. ಯಾರನ್ನು ಮೆಚ್ಚೋ ಸ್ವಭಾವ ಇರಲಿಲ್ಲ. ಆದರೆ ಅವ್ರ ಹತ್ರ ಮಾತಾಡ್ತಿದ್ರೆ ಅವರನ್ನು ಮೆಚ್ಕೊಳ್ಳೋವಂಥದ್ದು ಇದಾಗೋದು ನಮಗೆ. ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಇವರು, ಎಷ್ಟು ಅದ್ಭುತವಾಗಿ ಹೇಳ್ತಾರೆ, ಇವೆಲ್ಲ ಅನಿಸೋದು ಅವ್ರ ಬಗ್ಗೆ. ನನಗಂತೂ ಇವತ್ತು ಅವ್ರನ್ನ ನಾನು ಫೋಟೋ ಇಟ್ಕೊಂಡಿದ್ದೀನಿ, ಅವ್ರದ್ದು ದೇವ್ರ ಮನೇಲಿ ಫೋಟೋ ಇಟ್ಕೊಂಡಿದ್ದೀನಿ. ದಿವಸ ಒಂದು ಹಿಂಗೆ ಅಂದ್ಕೊಂಡೆ ಬರೋದು ನಾವು. ನನಗೆ ಅನ್ಸೋದು ಹಂಗೇನೆ, ಪವಾಡ ಪುರುಷರು ಅಂದ ತಕ್ಷಣ ದುಡ್ಡು ಮಾಡೋದಾಗುತ್ತೆ. ಬಟ್ ಅವರು ಅದು ಯಾವತ್ತೂ ಮನೆ ಹತ್ರ ಒಂದು ಇದನ್ನಿಟ್ಟು ಇಲ್ಲಿಗೆ ದುಡ್ಡು ಹಾಕು ಅಂತ ಹೇಳಲೇ ಇಲ್ಲ. ನೀನು ಬಂದು ಹೋಗು, ಅವರಿದ್ದರೆ ದರ್ಶನ, ಇಲ್ಲ ಅಂತಂದರೆ ಮನೆಗೆ ಹೋಗಿ ವಾಪಸ್ ಹೋಗೋದು. ಹಾಗೆ ಹೋಗಿ ಅವ್ರನ್ನ ಇಟ್ಟು ಇದಾರ ಅಂತ ಕೇಳ್ಕೊಂಡು ಹೋದರೂ ಇರ್ತಿರ್ಲಿಲ್ಲ ಅನೇಕ ಸಲ. ಸುಮ್ಮನೆ ಹೋದ್ರೆ ಇದ್ಬಿಡೋರು. ನಾನೊಂದು ಐದಾರು ಸಲ ಹೋಗಿದ್ದೇನೆ ಅವ್ರಂತ. ಅವ್ರು ಹೋಗ್ತಾ ಇದ್ದಾಗ ಅಲ್ಲೊಂದು ಮೂರು ನಾಲ್ಕು ಜನ ಈ ಪೌರ ಕಾರ್ಮಿಕ ಹೆಂಗಸರು ಕೂತಿದ್ರು. ಎಲ್ಲರಿಗೂ ದಕ್ಷಿಣ ಇಟ್ಟು ಕೊಟ್ಟು ನಮಸ್ಕಾರ ಮಾಡಿ ಹೋದರು ಮದುವೆ ಮನೆಗೆ ಅವರು.
ಎಲ್ಲರಿಗೂ ಆಶ್ಚರ್ಯ, ಇವ್ರು ಯಾರು ನಮಸ್ಕಾರ ಮಾಡ್ತಾರೆ ಹೀಗೆ ಅಂತ. ಅಂದರೆ ಅವರಿಗೆ ಯಾರನ್ನು ನೋಡಲಿ ಅವರೊಂದು ದೈವತ್ವ ಇದೆ ಅನ್ನೋದು ಅವ್ರಿಗೆ. ಯಾವುದೇ ಮನುಷ್ಯರಲ್ಲಿ ದೈವತ್ವ ಇರುತ್ತೆ. ಹಾಗಾಗಿ ಅವರು ಕೆಳ ಕೀಳು, ಅವ್ರ ಮೇಲು, ನಾನಿದು ಅವೆಲ್ಲ ಏನಿರಲಿಲ್ಲ ಅಲ್ಲಿ. ಆ ಥರದಲ್ಲಿ ಮನುಷ್ಯನಿಗೆ ಇರಬೇಕಾದಂಥ ಗುಣನೇ ಅದು, ಅದನ್ನು ಕಲಿಸಿದಂಥವ್ರು. ಹಾಗಾಗಿ ಗ್ರೇಟ್. ಹಾಗಾಗಿ ದತ್ತಾತ್ರೇಯ ಅವರ ಚಾನಲ್ ಇದೇ ಥರ ಚೆನ್ನಾಗಿ ಬೆಳೀಲಿ, ಇನ್ನಷ್ಟು ಒಳ್ಳೊಳ್ಳೆಯ ಸಾಧಕರ ಪರಿಚಯ ಚಾನಲ್ ಮೂಲಕ ಆಗಲಿ. ಇದನ್ನು ಮಾಡ್ತಿರೋ ಅವರಿಗೆ ನನ್ನ ಸಂಪೂರ್ಣ ಹಾರೈಕೆ ಆಶೀರ್ವಾದ ಇದೆ ಅಂತ ಹೇಳೋಕ್ಕೆ ಸಂತೋಷ ಆಗುತ್ತೆ.
ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರೆಯದೆ ಬೆಲ್ ಬಟನ್ ಒತ್ತಿ. ಧನ್ಯವಾದಗಳು.